ವೀಕ್ಷಕರೇ, ವಿಜಯನಗರ ಅಂದರೆ ಹೊಸಪೇಟೆಯ ಡಾಕ್ಟರ್ ಗುರುರಾಜ್ ಆಚಾರ್ಯ ಅವರು ಒಂದು ವಿಶೇಷವಾದ ALERT ಅನ್ನ ನೀಡಿದ್ದಾರೆ. ಅಂದರೆ ನಾಳೆ ಏನೋ ಅನಾಹುತ ಆಗಬಾರ್ದು ಅನ್ನೋದಕ್ಕೆ ಒಂದು ಮಾತನ್ನು ಅವ್ರು ಹೇಳಿದ್ದಾರೆ. ಇದು ನೆಗ್ಲೆಕ್ಟ್ ಮಾಡಲಾರ್ದ ವಿಷಯ, ಇದು ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳಿ ಗರುಡ ಹೇಳ್ತದೆ. ಅವ್ರು ಏನು ಹೇಳ್ತಾರೆ ತೋರಿಸ್ತೀವಿ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಗುರುರಾಜ್ ಆಚಾರ್ಯ ಅಂತ. ನಾನು ಗ್ರೌಂಡ್ ಹತ್ರ, ವಿ ಎಮ್ ಸಿ ಗ್ರೌಂಡ್ ಹತ್ರ ನಮ್ಮ ಮನೆ ಇದೆ. ನಾನು ರೀಸೆಂಟಾಗಿ ಏನು ನೋಟಿಸ್ ಮಾಡಿದ್ದೀನಿ ಅಂತಂದರೆ, ಗ್ರೌಂಡ್ನಲ್ಲಿ ಏನು the tallest flag pole in India install ಮಾಡಿದ್ದಾರೆ, which is at four naught five feet. ಆ ಲೈಟಿನ ಆ ಪೋಲಿಂದ ಮೇಲೆ ಟಾಪ್ನಲ್ಲಿ ಒಂದು ಲೈಟ್ ಇರುತ್ತೆ. It is called as aircraft navigation light. ಅದರಲ್ಲಿ ಎರಡು ಥರ ಲೈಟ್ ಇರುತ್ತೆ. ಒಂದು ಕಂಟಿನ್ಯೂಸ್ ರೆಡ್ ಲೈಟ್ ಇರುತ್ತೆ, ಇನ್ನೊಂದು blinking high frequency white light ಇರುತ್ತೆ. ಅದು ಬ್ಲಿಂಕ್ ಆಗ್ತಾನೆ ಇರುತ್ತೆ. ಆಲ್ಮೋಸ್ಟ್ ಟೂ ಮಂತ್ಸಿಂದ ಆ ಲೈಟ್ ವರ್ಕ್ ಆಗ್ತಾ ಇಲ್ಲ. ಟೂ ಮಂತ್ಸ್ ಬ್ಯಾಕ್ ಒಂದೇನೋ ಪ್ರಾಬ್ಲಿ ಲೈಟ್ನಿಂಗ್ ಆಗಿತ್ತು. ಲೈಟ್ನಿಂಗ್ ಆದಾಗಿಂದ ಅದು ವರ್ಕ್ ಆಗ್ತಾ ಇಲ್ಲ. ಇದರದ್ದು ಸಿಗ್ನಿಫಿಕೆನ್ಸ್ ಏನು, ಯಾಕೆ ನಾನು ಇದು ತರ್ತಾ ಇದ್ದೀನಿ ಅಂತಂತಂದರೆ, ಇದ್ರ ಸಿಗ್ನಿಫಿಕೆನ್ಸ್ ಏನಪ್ಪ ಅಂತಂದರೆ, ನಮ್ಮ ಏರಿಯಾದಲ್ಲಿ low lying air low flying air aircrafts almost within four hundred to five hundred ಫೀಟ್ನಲ್ಲಿ ಇಲ್ಲ ಸಿಕ್ಸ್ ಹಂಡ್ರೆಡ್ ಫೀಟ್ನಲ್ಲಿ ಫೋರ್ ಹಂಡ್ರೆಡ್ ಫೀಟ್ ಒಳಗೆ ಓಡಾಡ್ತಾ ಇರ್ತಾರಲ್ಲ, ಆ ಫ್ಲೈಟ್ಸು ಭಾಳ ಇದೆ. ಜಿಂದಲಿಗೆ ಬರ್ತಾ ಇರ್ಬೋದು, ಇಲ್ಲ ಹೆಲಿಕಾಪ್ಟರ್ಸ್ ಇರ್ಬೋದು, ಪ್ರೈವೇಟ್ ಪ್ಲೇನ್ಸ್ ಇರ್ಬೋದು, low flying single engine planes ಇರ್ಬೋದು, ಅವು ಭಾಳ ಓಡಾಡ್ತವೆ ನಮ್ಮ ಏರಿಯಾದಲ್ಲಿ. ಅದು ಒಂದೊಂದ್ಸತಿ ಏನಾಗುತ್ತೆ, ಮಳೆಗಾಲದಲ್ಲಿ ಎಸ್ಪೆಷಲಿ ಕ್ಲೌಡ್ಸ್ ಇದ್ದಾಗ ನೈಟ್ ಟೈಮ್ಸ್ನಲ್ಲಿ ಇದು ಕಾಣೋದೇ ಇಲ್ಲ. They can come and directly hit the pole. ಪೋಲಿಗೆ ಡಿಕ್ಕಿ ಹೊಡಿತಾ ಹೊಡಿಬೋದು, ಇಲ್ಲಪ್ಪ ಅಂತಂದ್ರೆ ಹೆಲಿಕಾಪ್ಟರ್ಸ್ ಇತ್ತಂದ್ರೆ ಅದು ಬ್ಲೇಡ್ ಪೋಲಿಗೆ ಟಚ್ ಆಗ್ಬೋದು. ಇದು ಆಯ್ತಂದ್ರೆ ದೊಡ್ಡ ಅನಾಹುತ ಆಗುತ್ತೆ. ವಿತ್ ಇನ್ ಒನ್ ಕಿಲೋಮೀಟರ್ ರೇಂಜ್ನಲ್ಲಿ ಡೆನ್ಸ್ಲಿ ಪಾಪ್ಯುಲೇಟೆಡ್ ಇದೆ. ಎಕ್ಕಡೆಯಿಂದ ನೋಡಿ, ಆಲ್ the four ಸೈಡ್ಸ್ನಲ್ಲಿ ಫೋರ್ ದಿಶಾ, ನಾಲ್ಕು ದಿಶಾದಲ್ಲಿ ಥಿಕ್ಲಿ ಪಾಪ್ಯುಲೇಟೆಡ್ ಪಾಪ್ಯುಲೇಷನ್ಸ್ ಇರ್ತಾರೆ, ಜನರು ಇರ್ತಾರೆ. ಅವ್ರ ಮೇಲೆ ಬಿದ್ದರೆ ಇದು ಅನಾಹುತ ಆಗುತ್ತೆ. ಸೇಮ್ ಅಹಮದಾಬಾದ್ನಲ್ಲಿ ಏನು ಆಗಿತ್ತು ಅದೇ ಥರ ಆಗೋ ಚಾನ್ಸಸ್ ಇದೆ. ಇದ್ರ ಬಗ್ಗೆ ನಾನು ಎರಡು ಮೂರು ಜನಕ್ಕೆ ಮಾತಾ ಹೇಳಿದ್ದೀನಿ. ಸರ್, ಇದೇನು ಸಿಂಪಲ್ ಇದೆ, ಅದೇನು ರಾಕೆಟ್ ಸೈನ್ಸ್ ಏನಲ್ಲ, ಅದ್ರದ್ದೇನು ರಿಪೇರ್ ಮಾಡೋದು ಅಷ್ಟು ದೊಡ್ಡದೇನು ಕಷ್ಟದ ಕೆಲಸ ಏನಲ್ಲ. ಮೋಸ್ಟ್ಲಿ ಅಲ್ಲಿ ಮೇಲೆ ಒಂದು ಪ್ರಾಬ್ಲಿ ಕಟೌಟ್ ಅನ್ನೋ ಹೋಗಿರುತ್ತೆ, ಇಲ್ಲ ಕೆಳಗೆ ಫ್ಯೂಸ್ ಅನ್ನೋ ಹೋಗಿರುತ್ತೆ. ಇದು ಅಥಾರಿಟೀಸ್ಗೆ ಹೇಳಿದ್ರೆ ಅವ್ರ ಅಥಾರಿಟೀಸ್ ಮ್ಯೂಸಿಕಲ್ ಚೇರ್ ಆಡ್ತಾ ಇದ್ದಾರೆ. ನಮಗೆ ಸಂಬಂಧಪಟ್ಟಿದ್ದಲ್ಲ, ಇದು ಬೇರೆ ಡಿಪಾರ್ಟ್ಮೆಂಟಿಗೆ ಪಟ್ಟಿದ್ದು. ಅವ್ರಿಗೆ ಕೇಳಿದ್ರೆ ಏ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ, ಅದು ಬೇರೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೀವಿ. ಅದು ಅಥಾರಿಟೀಸ್ ಏನು ಮಾಡ್ತಾ ಇದ್ದಾರೆ, ಅವ್ರಿಗೆ ಅಷ್ಟು I think ಇದ್ರ ಬಗ್ಗೆ ಅಷ್ಟು ಸೀರಿಯಸ್ನೆಸ್ ತಗೊಂತಾ ಇಲ್ಲ. ಅಥಾರಿಟೀಸ್ ಇದ್ರ ಬಗ್ಗೆ they are not ಗಮನಕ್ಕೆ ತರ್ತಾನೇ ಇಲ್ಲ. ಬಟ್ ಇದು ಸೀರಿಯಸ್ ಮ್ಯಾಟರು. ನಾವು ಯಾರು ಕಂಡು ಅಥಾರಿಟಿ ಯಾರು ಇರ್ತಾರೆ ಅಥಾರಿಟೀಸ್ ಅಂತ ಯಾರನ್ನ ಇದ್ದೇ ಇರಬೇಕಲ್ಲ.
ದೊಡ್ಡ ಡಿಸ್ಟಿಕ್ ಇದು, ಯಾರನ್ನ ಅಥಾರಿಟೀಸ್ ಅಂತೂ ಇದ್ದೇ ಇರ್ತಾರೆ. ಅವ್ರಿಗೇನು ಎಲ್ಲ ಬಿಟ್ಬಿಡಿ, ಅದು ಮನುಷ್ಯತ್ವ, ಹ್ಯುಮ್ಯಾನಿಟಿ ಮೇಲೆ ಅದನ್ನ ನೀವು ಆದಷ್ಟು ಬೇಗ ಸರಿಪಡಿಸ್ಬೇಕಂತ ಒಂದು ಹಂಬಲ್ ರಿಕ್ವೆಸ್ಟ್ ಇದೆ. ಕನ್ಸರ್ನ್ ಅಥಾರಿಟೀಸ್ ಯಾರಿದೆ ಅದು ಎಚ್ಚರಗೊಳ್ರಿ ಪ್ಲೀಸ್. ಆದಷ್ಟು ಬೇಗ ಅದನ್ನ ರಿಪೇರ್ ಮಾಡಬೇಕು. ಮುಂದಿನ ದಿನದ ಅದು ಮುಂದೆ ನೀವು ಮಾಡ್ಬೋದು, ಪೋಲ್ ರಿಲೇಟೆಡ್ ನೀವು ಡಿಸಿಷನ್ ತಗೊಳ್ರಿ. ಬಟ್ ಲೈಟ್ ಮಾತ್ರ ಸಿಂಪಲ್ ಕೆಲಸ ಇದೆ, ಆದಷ್ಟು ಬೇಗ ಲೈಟ್ನ ರಿಪೇರಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, thank you. Jai Vijayanagara.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.